ನಾವು ಯಾವುದೇ ವಸ್ತ್ರಗಳನ್ನು ಕೊಟ್ಟರೂ ಕೂಡ ದೇವಸ್ಥಾನಗಳಲ್ಲಿ ಕ್ರಮ ಬೇರೆ, ಮತ್ತು ಮಠಮಾನ್ಯಗಳಲ್ಲಿ ಕ್ರಮ ಬೇರೆ. ರಾಘವೇಂದ್ರ ಸ್ವಾಮಿಗಳವರಿಗೆ ಭಗವಂತನ ಶೇಷವಸ್ತ್ರದ ಪ್ರಸಾದವನ್ನು, ಶೇಷವಸ್ತ್ರವನ್ನೇ ನಾವು ಪ್ರಸಾದ ಅಂತ ಅದನ್ನು ಸಮರ್ಪಣೆ ನಾವು ಮಾಡ್ತೇವೆ.
ಗುರುಗಳೇ, ಈಗ ಪರಿಮಳ ಪ್ರಸಾದ ಏನಿದೆಯಲ್ಲ, ಪರಿಮಳ ಪ್ರಸಾದ ತಯಾರಿಕೆಯಲ್ಲಿ ಮಠದಲ್ಲೂ ಕೂಡ ತುಪ್ಪ ಬಳಕೆ ಮಾಡುತ್ತೆ.
ಅದನ್ನು ಮಾತ್ರ.
ಅದನ್ನ ಟೆಸ್ಟಿಂಗ್ ಮಾಡುವಂಥದ್ದು ಏನಾದರೂ ನಡೀತಾ ಇದೆಯಾ ನಿಮಗೆ?
ನಾವು ಪರಿಮಳ ಪ್ರಸಾದಕ್ಕೆ ತರಿಸುವಂಥ ತುಪ್ಪ ಕ್ವಾಸಿ ಗೌರ್ಮೆಂಟಿನ ಡೈರಿಯಿಂದ, ವಿಜಯ ಡೈರಿಯಿಂದಲೇ ನಾವು ತರಿಸ್ತೇವೆ. ಇದಕ್ಕೆ ಮುಂಚೆ ನಂದಿನಿ ಡೈರಿಯ ತುಪ್ಪವನ್ನು ನಾವು ತರಿಸ್ತಾ ಇದ್ವಿ ಕರೋನಾ ಮುಂಚೆ. ಅಲ್ಲಿಯ ಸಪ್ಲೈ ಮಾಡಲಿಕ್ಕೆ ಎರಡೂ ರಾಜ್ಯಗಳು ದಾಟಿ ಬರಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ನಮಗೆ ಮೊದಲಿನಿಂದಲೂ ಕೂಡ ವಿಜಯ ಡೈರಿ, ಅದು ಕರ್ನೂಲು ಜಿಲ್ಲೆಯ ವಿಜಯ ಡೈರಿ ಅನ್ನುವಂಥದ್ರಿಂದ ನಾವು ತುಪ್ಪ ತರಿಸ್ತೇವೆ. ಅದು ಪರಿಶುದ್ಧವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಮಾಹಿತಿ ಬಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಲ್ಯಾಬ್ ರಿಪೋರ್ಟು, FCI ಒಂದು ಲೈಸೆನ್ಸು ಮತ್ತಿತರ ವಿಚಾರಗಳನ್ನು ಕೂಡ ನಾವು ಕೂಡ ಆ ಡೈರಿಯ ಮಾಲೀಕರಿಂದ ನಾವು ಕೇಳಿ ಪಡೆದಿದ್ದೇವೆ. ಈ ಸಲಹೆ ಹಿನ್ನೆಲೆಯಲ್ಲಿ ನಾವು ಹೇಳೋದಾದರೆ, ಸ್ವಾತಂತ್ರ್ಯದ ಪೂರ್ವದಲ್ಲಿ ಆಯಾ ಊರಿನ ದೇವಸ್ಥಾನಗಳು, ಮಠಮಾನ್ಯಗಳು ಇದು ಆಯಾ ಶಿಷ್ಯರು, ಭಕ್ತರ ಮತ್ತು ಆ ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಇದರ ನಿರ್ವಹಣೆ ಮತ್ತು ವ್ಯವಸ್ಥೆಗಳು ನಡೀತಾ ಇತ್ತು. ಈ ಕಾನೂನುಗಳು, ಲೌಕಿಕ ಕಾನೂನುಗಳಿಂದ ಇದೆಲ್ಲವೂ ಕೂಡ ಸರ್ಕಾರದ ವಶದಲ್ಲಿ ಹೋಗಿ ಮತ್ತು ಸರ್ಕಾರದ ಈ ರಾಜಕೀಯ ಹಿನ್ನೆಲೆಯಲ್ಲಿ ಈ ತೊಂದರೆಗಳು ಇತ್ಯಾದಿ ಆಗ್ತಾ ಇದೆ. ಹೀಗಾಗಿ ಏನು ಆಯಾ ಊರಿನ ದೇವಸ್ಥಾನಗಳು, ಮಠಮಾನ್ಯಗಳು ಇದು ಆ ಪ್ರಾಂತದ ಜನತೆ, ಭಕ್ತರ ಒಂದು ನೇತೃತ್ವದಲ್ಲಿ ಇದರ ವ್ಯವಸ್ಥೆ ನಡೀಬೇಕು ಅಂತ ಇದೆ. ಅದಕ್ಕೆ ಸನಾತನ ಧರ್ಮ ಪರಿರಕ್ಷಣಾ ಸಂಬಂಧವಾದ ಒಂದು ಯೋಜನೆಯನ್ನು ಅದನ್ನು ನಾವು ಕೂಡ ಬೆಂಬಲಿಸ್ತೇವೆ. ಅದಕ್ಕೆ ತನ್ಮೂಲಕವಾಗಿ ಎಲ್ಲಿಯೋ ಇದ್ದವರು ನಮ್ಮ ಊರಿನ ದೇವಸ್ಥಾನದ ಆಗುಹೋಗುಗಳ ಬಗ್ಗೆ ಅಥವಾ ನಮ್ಮ ಊರಿನ ದೇವಸ್ಥಾನದ ಸಂಪ್ರದಾಯಗಳ ಬಗ್ಗೆ, ಆಚಾರ ಪದ್ಧತಿಗಳ ಬಗ್ಗೆ ಬೇರೆಯವರು ಯಾರೋ ಬಂದು ಹೇಳೋದಲ್ಲ. ನಮ್ಮ ಊರಿನ ಹಿರಿಯರು, ಆ ಸಮುದಾಯದ ಹಿರಿಯರು ಮತ್ತು ಆ ಸಮುದಾಯದಲ್ಲಿ ವಿದ್ವಾಂಸರು ಮತ್ತು ಮಠಾಧಿಪತಿಗಳು, ಧಾರ್ಮಿಕ ಮುಖಂಡರು ಅವರ ನೇತೃತ್ವದಲ್ಲಿ ನಡಿಬೇಕು ಎಂಬುದನ್ನು ನಾವು ಕೂಡ
ಅಂದರೆ ಮುಜರಾಯಿ ಇಲಾಖೆಯಿಂದ ಮುಕ್ತಗೊಳಿಸ್ಬೇಕಂತೀರಿ.
ಖಂಡಿತ ಈ ಮುಜರಾಯಿ ಇಲಾಖೆಯಿಂದ ಈ ಮಠಮಾನ್ಯಗಳು, ದೇವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮುಕ್ತವಾಗಬೇಕು ಅಂತ ನಾವು ಕೂಡ ಒಕ್ಕರಣಿಂದ.